ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 1, 2025ರಂದು ಕಾರ್ಮಿಕರ ದಿನದ ಅಂಗವಾಗಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಎಐಟಿಯುಸಿ, ಸಿಐಟಿಯು, ಎಐಯುಟಿಸಿಯುಸಿ, ಎಐಸಿಸಿಟಿಯು ಹಾಗೂ ವಿವಿಧ ಕಾರ್ಮಿಕ ಸಂಘಟನೆಗಳಿಂದ ಮೆರವಣಿಗೆ ನಡೆಯಿತು. ನಂತರ ಮೈಸೂರಿನ ಗಾಂಧಿ ವೃತ್ತದಲ್ಲಿ ಗುರುವಾರ ಮೇ ದಿನ ಮತ್ತು ಕಾರ್ಮಿಕರ ಸಮಾವೇಶ ನೆರವೇರಿತು. ಈ ಸಂದರ್ಭದಲ್ಲಿ HR Seshadri, Balajirao, Pramodadevi, Chowdalli Javarappa, NK Devadas, D Jagannath, Annappa, Yashodhara ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮೇ 6ನೇ ತಾರೀಕು ಅಲ್ಲಿಯ ಹೇ ಮಾರ್ಕೆಟ್ನಲ್ಲಿ ನಡೆದಂತಹ ಹೋರಾಟದಿಂದ ಹುತಾತ್ಮರಾದಂತಹ ಆ ಒಂದು ವ್ಯಕ್ತಿಗಳ ಹುತಾತ್ಮರ ರಕ್ತದಿಂದ ಈ ಕೆಂಪು ಬಾವುಟ ಉದಯ ಆಯಿತು. ಈ ಬಾವುಟ ವಿಶ್ವದಾದ್ಯಂತ ಕ್ರಾಂತಿಯನ್ನು, ಕ್ರಾಂತಿಕಾರಕ ನಿಲುವನ್ನು ತೊರೆದು ಮತ್ತು ಪ್ರಪಂಚದಲ್ಲಿ ಕಾರ್ಮಿಕರ ಒಂದು ಹೋರಾಟದ ಮುಖ್ಯವಾಹಿನಿಯಲ್ಲಿರುವಂಥದ್ದು. ಅಂದು 1886ರಂದು ನಡೆದಂಥ ಹೋರಾಟ ಯಾವುದೇ ವೇತನ ಪರಿಷ್ಕರಣೆಗಾಗಲಿ ಸವಲತ್ತುಗಳ ಹೆಚ್ಚಳಕ್ಕಾಗಿ ಆಗಿರಲಿಲ್ಲ. ಆ ಕಾಲದ ದುಡಿಮೆ ಅಂದರೆ 8 ಗಂಟೆ ಬೆಳಗ್ಗೆಯಿಂದ ಕತ್ತಲೆ ಆಗುವವರೆಗೆ, ಬೆಳಕಿನಿಂದ ಕತ್ತಲೆಯವರೆಗೆ ಕಾರ್ಮಿಕ ದುಡಿಯುವಂಥ ಹೀನಾಯ ಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ 8 ಗಂಟೆಗಳ ಕೆಲಸಕ್ಕಾಗಿ, 8 ಗಂಟೆ ವಿಶ್ರಾಂತಿಗಾಗಿ, 8 ಗಂಟೆ ನಿದ್ರೆಗಾಗಿ ಹೋರಾಟವನ್ನ ಮಾಡಿದ್ದಾರೆ. ಆ ಹೋರಾಟದ ಫಲವಾಗಿ ಹಲವಾರು ಕಾರ್ಮಿಕರನ್ನು ಕಳ್ಕೊಂಡ್ರು. ನಂತರ ದಿನಗಳಲ್ಲಿ ಎಲ್ಲೆಡೆ 8 ಗಂಟೆಗಳ ಕೆಲಸದ ಅವಧಿಯಾಯಿತು. ಆದರೆ ಇವತ್ತಿನ ಪರಿಸ್ಥಿತಿ ಭಾರತದಲ್ಲಿ ಅದು ಬದಲಾವಣೆಯಾಗಿದೆ, ಆಗ್ತಾ ಇದೆ. ತಿದ್ದುಪಡಿ ಮಾಡಿದೆ, 12 ಗಂಟೆ ಕೆಲಸಗಳನ್ನ ದುಡಿಸ್ಕೋಬಹುದು ಮತ್ತು ಮಹಿಳೆಯರನ್ನ ರಾತ್ರಿಯಲ್ಲಿ ದುಡಿಸ್ಕೋಬಹುದು ಎಂಬುದನ್ನ KARNATAKA ಸರ್ಕಾರ ಜಾರಿ ಮಾಡಿದೆ. ಇಂತಹ ಒಂದು ಕ್ಲಿಷ್ಟಕರ ಸಂದರ್ಭ ನಮ್ಮ ಮೇಲೆ ಹಲವು ಮಾತನಾಡುವ ಭಾಷಣಕಾರರು ಹಲವಾರು ವಿಚಾರ ತಮ್ಮ ಮುಂದೆ ಇಡ್ತಾರೆ. ಅಂತ ಎಲ್ಲಾ ವಿಚಾರಕ್ಕೂ ನಾನು ಮುಂದೆ ಹೋಗ್ತಾ ಇಲ್ಲ.
ಆ ಸರ್ಕಾರಗಳು ನಮ್ಮ ವಿರುದ್ಧನೂ ಸಹ ದಾಳಿಯನ್ನು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಗಮನಿಸಬೇಕು. ಈ ಒಂದು ಸಂಘರ್ಷ ನಡೀತಾ ಇದೆ. ನಮಗೆ ಅಲ್ಪ ಸ್ವಲ್ಪ ಸಂಘಟಿತ ವಲಯದಲ್ಲಿ ಕೈಗಾರಿಕಾ ಯೂನಿಯನ್ಗಳಲ್ಲಿ 3 ವರ್ಷಕ್ಕೋ 4 ವರ್ಷಕ್ಕೋ ಮಾಡ್ಕೊಳ್ತಕ್ಕಂಥ ಒಪ್ಪಂದಗಳೇನಿದೆ, ಆ ಒಪ್ಪಂದದಿಂದ ಸ್ವಲ್ಪ ನಮ್ಮ ಸಂಬಳ ಜಾಸ್ತಿ ಆಯ್ತು ಅಂತಕ್ಕಂಥದ್ದನ್ನು ಬಿಟ್ರೆ ಅದರ ಗೂಡಿನಲ್ಲೇ ಇರ್ತಕ್ಕಂಥ ನಾವು ಈ ದೇಶದಲ್ಲಿ ಕಾರ್ಮಿಕರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಅನುಸರಿಸ್ತಿರ್ತಕ್ಕಂಥ ದಯನೀಯವಾದಂಥ ಸ್ಥಿತಿಯ ಬಗ್ಗೆ ಇನ್ನಷ್ಟು ಗಮನವನ್ನು ಕೊಡಬೇಕಾದಂತ ಸ್ಥಿತಿ ಇವತ್ತಿದೆ. ಅಲ್ಲಿಯ ಜನ ವಿಧಾನಸಭೆನಲ್ಲೋ ಲೋಕಸಭೆನಲ್ಲೋ ಬಂದು ಕೂತ್ಕೊಂಡು ನಮ್ಮ ವಿರುದ್ಧದ ಕಾನೂನುಗಳನ್ನ ರಚನೆ ಮಾಡ್ತಾರೆ. ಆ ಕಾನೂನಿನ ವಿರುದ್ಧ ಇವತ್ತು ಮತ್ತೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೆ ಉಳಿದಿರೋದು ಒಂದೇ ದಾರಿ ಅಂತ ಹೇಳಿದ್ರೆ, ಇಂತಹ ರಾಜಕೀಯ ಪಕ್ಷಗಳ ವಿರುದ್ಧ ಒಂದು ಪ್ರಬಲವಾದಂತ ಜನ ಚಳುವಳಿಯನ್ನ ಕಟ್ಟುವಂತ ಕೆಲಸವನ್ನ ನಾವು ಇವತ್ತು ಮಾಡ್ಬೇಕಾಗ್ತದೆ. ಆ ಜನ ಚಳವಳಿಯನ್ನ ಕಟ್ಟದೇನೆ ನಮ್ಮ ಬದುಕನ್ನ ಉತ್ತಮ ಪಡಿಸ್ಕೊಳ್ಳಕ್ಕೆ ನಾವು ಮುಂದಾಗ್ದೇನೆ ಯಾರಿಂದನೂ ಸಹ ಪಡ್ಕೊಳ್ಳಕ್ಕೆ ಅದು ಸಾಧ್ಯ ಇಲ್ಲ. ನಮ್ಮ ಬದುಕನ್ನ ಉತ್ತಮ ಪಡಿಸ್ಕೋಬೇಕು, ನಮಗೆ ಸಿಗಬೇಕಾದಂತ ಸರಿಯಾದಂತ ಸೌಲಭ್ಯಗಳನ್ನ ಪಡ್ಕೋಬೇಕು, ನ್ಯಾಯಯುತವಾದಂತ ಸೌಲಭ್ಯಗಳನ್ನ ಪಡ್ಕೊಳ್ಳೋ ದೃಷ್ಟಿನಲ್ಲಿ ಇವತ್ತು ನಾವು ಇನ್ನಷ್ಟು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತು ಈ ರಾಜ್ಯಕ್ಕೆ ಒಂದು ಪರ್ಯಾಯವಾದಂತ ರಾಜಕೀಯ ದೃಷ್ಟಿಕೋನ ಉಳ್ಳಂತಹ ಒಂದು ಜನಪರವಾದಂತಹ ಹೋರಾಟಗಾರರನ್ನೇ ನಂಬ್ಕೊಂಡಿರ್ತಕ್ಕಂಥ ಒಂದು ಮೂರನೇ ಶಕ್ತಿಯನ್ನ ಇವತ್ತು ನಾವು ಈ ದೇಶದಲ್ಲೂ ಸಹ ಮತ್ತೆ ರಾಜ್ಯದಲ್ಲೂ ಸಹ ತರಬೇಕಾಗಿದೆ ಅಂತಕ್ಕಂಥದ್ದನ್ನು ಮಾಡ್ಬೇಕಾದ್ರೆ ಅದು ತಾನಾಗೆ ಆಗುವಂಥದ್ದಲ್ಲ, ಮೇಲಿಂದ ತಾನಾಗೆ ಅದು ಉದುರೋದಿಲ್ಲ. ಎಲ್ಲಿವರೆಗೆ ನಾವು ಇನ್ನಷ್ಟು ಜನ ಬೀದಿ ಹೋರಾಟಗಳಲ್ಲಿ ಭಾಗವಹಿಸೋದಿಲ್ಲ, ನಮ್ಮನ್ನು ಶೋಷಣೆ ಮಾಡ್ತಾ ಇರತಕ್ಕಂಥ ಜನರ ವಿರುದ್ಧ ಒಂದು ಪ್ರಬಲ ಸಂಘರ್ಷಕ್ಕೆ ನಾವು ಇಳಿಯೋದಿಲ್ಲ, ಅಲ್ಲಿವರೆಗೂ ಇದೇ ಸ್ಥಿತಿನಲ್ಲಿ ನಾವು ಇರಬೇಕಾಗ್ತದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಇವತ್ತು ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಗಾರ್ಮೆಂಟ್ ಕಾರ್ಮಿಕರು ಬಂದಿದ್ದಾರೆ. ಸರ್ಕಾರ ಗಾರ್ಮೆಂಟ್ ನೌಕರರ ಸಹ ಕೆಲಸದ ಅವಧಿಯನ್ನ 9.75 ಗಂಟೆಗಳಿಗೆ ಹೆಚ್ಚಿಸಿ ಅದನ್ನು mysuru ಇನಿಂದಲೇ ಜಾರಿ ಮಾಡಿ ಪ್ರಾಯೋಗಿಕವಾಗಿ ಅಂತಕ್ಕಂಥದ್ದನ್ನ ಇವತ್ತು ಮಾಡುತ್ತಾರೆ. ಇದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಕೇಂದ್ರ ಸರ್ಕಾರ ತಂದಿರತಕ್ಕಂತಹ ಈ 4 ಕಾರ್ಮಿಕ ಕೋಡ್ಗಳೇನಿದೆ, ಸಂಹಿತೆ ಏನಿದೆ, ಆ ಸಂಹಿತೆಗಳು ಜಾರಿಯನ್ನ ಮಾಡಬೇಕಾದದ್ದು ಮಾತ್ರ ಬಾಕಿ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ ಆಗ್ಲಿ, ಹಲವಾರು ರಾಜ್ಯ ಸರ್ಕಾರಗಳೇ ಆಗ್ಲಿ ಈ ಸಂಹಿತೆಯನ್ನ ರೂಲ್ಸ್ಗಳನ್ನು ಸಹ ರೆಡಿ ಮಾಡಿಟ್ಕೊಂಡಿದ್ದಾರೆ. ಆದ್ರೆ ಅಧಿಕೃತವಾಗಿ ಅಧಿಸೂಚನೆಯನ್ನ ಹೊರಡಿಸೋದೊಂದು ಬಾಕಿ ಇದೆ. ನಾವು ನಡೆಸ್ತಿರ್ತಕ್ಕಂಥ ಹೋರಾಟಗಳು ಇದೇ ಮೇ 20ರಂದು ಇಡೀ mysuru ಜಿಲ್ಲೆಯ ಕೈಗಾರಿಕೆಗಳನ್ನ ಬಂದ್ ಮಾಡುವುದರ ಮುಖಾಂತರವಾಗಿ ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ನಾವು ಸಿದ್ಧ ಆಗ್ತಾ ಇದ್ದೇವೆ. ಇದನ್ನೆಲ್ಲ ಗಮನಿಸಿದಿರ್ತಕ್ಕಂಥ ಕೇಂದ್ರ ಸರ್ಕಾರ ಕಾರ್ಮಿಕರ ಒಂದಿಗೆ ನೇರವಾದಂತಹ ಮಾತುಕತೆಗೂ ಒಂದ್ ಕಡೆ ಇಳಿದೇನೆ, ನೇರವಾಗಿ ಒಂದು ಸಂಘರ್ಷಕ್ಕೂ ಬರದೇನೆ ತನ್ನ ಅಧೀನದಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರಗಳನ್ನು ಉಪಯೋಗಿಸಿಕೊಂಡು ಅಧಿಕೃತವಾಗಿ ಕಾರ್ಮಿಕ ಸಂಹಿತೆಗಳನ್ನ ಜಾರಿ ಮಾಡ್ತೀವಿ ಅಂತ ಗೆಜೆಟ್ ನೋಟಿಫಿಕೇಶನ್ ಆಗಕ್ಕಿಂತ ಮುಂಚೆನೆ ಸರ್ಕಾರಗಳನ್ನ ರಾಜ್ಯ ಸರ್ಕಾರಗಳನ್ನ ಬಳಸ್ಕೊಂಡು ಅದನ್ನ ಜಾರಿ ಮಾಡುವಂತ ಪ್ರಯತ್ನವನ್ನ ಮಾಡಿದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಇವತ್ತು ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ನಿಮಗೆ ಅನುದಾನ ಬೇಕಾ, ನೀವು ಕಾರ್ಮಿಕ ಸಂಹಿತೆಯನ್ನು ಜಾರಿ ಮಾಡಿ ಅಂತ. ಬಿಹಾರ ರಾಜ್ಯಕ್ಕೆ ಹೇಳಿದೆ. ಹೀಗೆ ಮಧ್ಯಪ್ರದೇಶದಲ್ಲಿ ಅದು ಜಾರಿಯಾಗಿದೆ, ಛತ್ತೀಸ್ಗಢದಲ್ಲಿ ಅದು ಜಾರಿಯಾಗಿದೆ, ಉತ್ತರ ಪ್ರದೇಶದಲ್ಲಿ ಜಾರಿಯಾಗಿದೆ. ಟೈಮ್ಸ್ ಆಫ್ ಇಂಡಿಯಾದ ನ್ಯೂಸಿನ ಪ್ರಕಾರವಾಗಿ ಅಧಿಕೃತವಾಗಿ ಕೇಂದ್ರ ಸರ್ಕಾರ ಸಹ ಗೆಜೆಟ್ ಹೊರಡಿಸಿಲ್ಲ, ಆಯಾ ರಾಜ್ಯ ಸರ್ಕಾರಗಳು ಸಹ ಗೆಜೆಟ್ ಹೊರಡಿಸದೇ ಇದ್ರೂ ಸಹ ಈಗಾಗಲೇ ಭಾರತದ 19 ರಾಜ್ಯಗಳಲ್ಲಿ ಹೊಸ ಕಾರ್ಮಿಕ ಸಂಹಿತೆಗಳನ್ನ ಜಾರಿ ಮಾಡುವಂತ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗ್ತದೆ. ಏನಾಗತ್ತೆ 19 ಕಾರ್ಮಿಕ ಸಂಹಿತೆಗಳು ಜಾರಿ ಆದ್ರೆ? ಇದನ್ನೇ ಎಲ್ಲ ಹೇಳ್ಕೊಂಡ್ ಬಂದಿದಾರಲ್ಲ ಅಂತ ಹೇಳಿ ಯಾವ ರೀತಿಯಾದಂತಹ ವೇತನ ಪಾವತಿ ಕಾಯ್ದೆಗೆ ಇರ್ಬೋದು, ಕನಿಷ್ಠ ಕೂಲಿ ಸಂಬಂಧಪಟ್ಟಂತಹ ಕಾನೂನೇ ಇರ್ಬೋದು. ಈಗ ದೇವದಾಸ್ ಮಾತಾಡ್ತಾ ಹೇಳಿದ್ರು, ಕನಿಷ್ಠ ಕೂಲಿಯನ್ನ ಕರಡು ಸೂಚನೆಯನ್ನು ಹೊರಡಿಸಿದರೆ ಕನಿಷ್ಠ ಕೂಲಿ ಅನ್ಸ್ಕಿಲ್ಡ್ ನಲ್ಲಿ 19,000 ರೂಪಾಯಿ ಸಿಗ್ತದೆ ಅಂತ. ಅದಕ್ಕೆ ಯಾರು ಅಬ್ಜೆಕ್ಷನ್ ಹಾಕ್ತಾರೋ ಇನ್ನ 2 ತಿಂಗಳುಗಳಲ್ಲಿ ಗೊತ್ತಿಲ್ಲ, ಅದು ಜಾರಿ ಆಗತ್ತೋ ಅನ್ನೋದು ಸಹ ಗೊತ್ತಿಲ್ಲ. ಆದ್ರೆ ಇದರ ಮಧ್ಯೆ ವೇತನ ಸಂಹಿತೆಯಲ್ಲಿ ಬಂದಿರತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ವೇತನ ಸಂಹಿತೆ ಅಂತಕ್ಕಂಥದ್ದು ಜಾರಿ ಆದರೆ ಕನಿಷ್ಠ ಕೂಲಿ ಅಂತಕ್ಕಂಥದ್ದನ್ನು ನಿಗದಿ ಮಾಡಬೇಕಾಗಿಲ್ಲ ಅಂತ ವೇತನ ಸಂಹಿತೆಯಲ್ಲಿ ಹೇಳ್ತಾರೆ. ಅಂದ್ರೆ ಯಾವುದೋ ಒಂದು ನ್ಯಾಯಬದ್ಧವಾಗಿ ಈ ದೇಶದ ಕಾನೂನಿನ ಅಡಿನಲ್ಲಿ ದುಡಿತಕ್ಕಂಥ ಜನರಿಗೆ ಲಭ್ಯವಾಗಬೇಕಾಗಿತ್ತು ಕನಿಷ್ಠ ಕೂಲಿ, ಆ ಕೂಲಿಯನ್ನು ಸಹ ಇವತ್ತು ನಾವು ಕೇಳಬಾರದು ಅಂತಕ್ಕಂಥದ್ದನ್ನ ನಮ್ಮ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತೀರ್ಮಾನಿಸಿದ್ದು ಮಾಲೀಕರ ಪರವಾದಂತ ಕಾನೂನನ್ನ ತಂದಿದೆ.
ನನಗನ್ಸುತ್ತೆ ಹಿಂದೆಲ್ಲ ಹೋರಾಟಗಳಿಗಿಂತಲೂ ಮುಂದೆ ನಡೆಯುವಂತಹ ಹೋರಾಟಗಳು ಬಹಳ ದೊಡ್ಡ ಮಟ್ಟದಲ್ಲಿ ಇರಬೇಕಾಗ್ತದೆ. ಮತ್ತೆ ಹೊಸ ಹೊಸ ರೂಪಗಳಲ್ಲಿ ನಮ್ಮ ಹೋರಾಟಗಳನ್ನು ಸಹ ನಾವು ರೂಪಿಸಬೇಕಾಗ್ತದೆ ಅನ್ನೋದು ನಾವು ಈ ಮೇ ದಿನದಲ್ಲಿ ನೆನಪು ಮಾಡ್ಕೋಬೇಕು. ಈಗಾಗಲೇ ಗೆಳೆಯರು ಮಾತನಾಡ್ತಾ ಹೇಳುದು, ಈ ಮೇ ದಿನದ ಘೋಷಣೆ ಏನು? ಮುಖ್ಯವಾಗಿ ಒಂದು ಕಾರ್ಮಿಕ ವರ್ಗದ ಮೇಲೆ ಈ ಬಂಡವಾಳಶಾಹಿ ವರ್ಗ ನಡೆಸ್ತಾ ಇರ್ತಕ್ಕಂತಹ ದಬ್ಬಾಳಿಕೆ ಮತ್ತೆ ಸರ್ಕಾರಗಳು ಅವರಿಗೆ ಅದಕ್ಕೆ ಪೂರಕವಾಗಿ ಕಾನೂನುಗಳನ್ನ ಏನು ರಚನೆ ಮಾಡಿದ್ದಾರೆ ಅವನ್ನ ಹಿಮ್ಮೆಟ್ಟಿಸುವಂತಹದ್ದು ಬಹಳ ಪ್ರಮುಖವಾದಂತಹ ಒಂದು ಗುರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.